ಏ ಕತ್ತಲ ಸೀರಿ
ಬೆಳಕ ಕುಬಸ ಮಾಡಿ ತೊಟ್ಟ ತೋಳತಿರುತ್ತೇ, ತೊಟ್ಟ ತೋಳತಿರುತ್ತೇ.
ರಾಘರ
ಆಗೆ ಆಗ ಆಗೆ ಆಗ
ನಸಲನಾಗಿ
ನಾವೆಲ್ಲ ಕುಣಿತ ಕುಣಿತಿ, ದಸಲನಾಗಿ ನಾವೆಲ್ಲ ಕುಣಿತ ಕುಣಿತಿ, ನಾವೆಲ್ಲ ಕುಣಿತ ಕುಣಿತಿ.
ನಸಲನಾಗಿ
ಆ
ಏ ನಿನ್ನ ಹೃದಯದೊಳು ಜನಸಿ ಬಂದ
ತ್ರಿಕಾಲದ ಮೂರುತಿ ಆಗೆ ಆಗ ಆಗೆ ಆಗ
ಏ ತಾಯಿ ಹೃದಯದೊಳು ಜನಸಿ ಬಂದ
ತ್ರಿಕಾಲದ ಮೂರುತಿ ಆಗೆ ಆಗ ಆಗೆ ಆಗ
ಶೇಖ ಮತ್ತು ಮಗ
ಒಲೆವ ಶಕ್ತಿ ಶೇಖ ಮತ್ತು ಮಗ ಒಲೆವ ಶಕ್ತಿ ತುಮಗ ಒಲೆವ ಶಕ್ತಿ.
ಶೇಖ ಮತ್ತು
ಆ
ಏ ಕಂದ ಇಮಾಮ ಸಾಬ ನಿನ್ನ ನೆನೆಯ ತಾರ
ಆಗವ ಸಾರಥಿ
ಮೂರು ಮಂದಿ
ಆಗವ ಸಾರಥಿ
ಎಂದ ನಮಗ
ಆಗವ ಸಾರಥಿ ಆಗೆ ಆಗ ಆಗೆ ಆಗ ಆಗವ ಸಾರಥಿ ಆಗವ ಸಾರಥಿ ಆಗವ ಸಾರಥಿ ಆಗೆ ಆಗ ಆಗೆ ಆಗ.
ಮೂರು ಮಂದಿ ಮೂರು ಮಂದಿ ಬೇಸಿ ಹಂಗ ಅಳಗಾಡ್ಲಾರ ನಂಗೆ ಕಟ್ರಿಪ್ಪ.
ಮತ್ತ ನೀವು ಒಂದ್ ಜರ ಸ್ಟೇಜ್ ಸಾವಕಾಶ ಓದಿರಿಪ್ಪ, ಯಾಕಂದ್ರ ನಿಮ್ಮ ಹಾಡ್ಕಿ ರೊಕ್ಕ ಎಲ್ಲ ಸ್ಟೇಜ್ ಕೊಟ್ಟು ಹೋಗೋದಾಗಿತ್ತು ಹೊತ್ತು ಹೊಣ್ಸಿ.
ಹೆಂಗೈತ್ರಿ?
ಹ್ಞೂ ಹಾ, ಅದಕ್ಕ ಲಯ ಯಾರ ಅಪ್ಪನ ಸೊತ್ತ ಅಲ್ಲತ್ತ ಇದ ಮಾತಿ ಗ್ಯಾರಂಟಿ ನೋಡ್ರಿಪ್ಪ.
ಆಗ್ಲಿ. ಹ ಖರೆ ಐತ್ ತಂಗಿ.
ಯಾಕಂದ್ರ ಒಂದ ಲಯ ಒಂದ ಕಲಾ ಯಾರ ಮನಿದು ಅಲ್ಲ, ಯಾರ ಅಪ್ಪನ ಸೊತ್ತುನು ಅಲ್ಲ.
ಹ ಹ ಖರೆ ಐತಿ.
ಅದು ಯಾರಿಗೆ ಒಲಿತದ, ಹೆಂಗ ಒಲಿತದ, ಎಕಡೆ ಬರ್ತದ ಹೇಳಕ್ ಬರುದು.
ಹೇಳಕ್ ಬರುದಿಲ್ಲ ತಂಗಿ.
ಹಂಗ ನಮ್ಮ ಸರಿಜೋಡಿ ಕಲಾವಿದ್ರು ಏನ್ ಹೇಳತ್ತೀರಿಪ್ಪ?
ಏನಂತ ಹೇಳ್ತಾರ? ಬರಾರ ಸ್ವಾಮಿ ತಗೊಂಡವ್ರ ಸ್ವಾಮಿ ಬೋಧ್ಯ
ಹಾ, ಯಾವ ಸಾವಕಾಸ ಕಟ್ಟು ನಿನ್ನ ಕುದುರಿ ಬಿಡಬೇಡ ಓಟ.
ಇಲ್ಲ ಸೋಮ ಅಂದೇಳ.
ಅದಕ್ಕ ಯಾಕಂದ್ರ ಸ್ವಾಮಿ ನಿಮ್ಮ ಪಾದ ಚಂದ, ಸ್ವಾಮಿ ನಿಮ್ಮ ನಾಮ ಚಂದ, ವಕ್ರತುಂಡ ಮೂರ್ತಿ ಚಂದ, ನಮಗ ನಿಮ್ಮ ಪಾದ ಚಂದ.
ಹ ಪಾದವೇ ಚಂದ.
ಶಿರಸ ಇಟ್ಟಿವ ಪಾದದ ಮ್ಯಾಲ ನಿಮ್ಮ ಹೊರತ ನಮಗ ಯಾರು ಇಲ್ಲ ಅಂತ ಹೇಳತ್ಯಾರ.
ಹೌದು ಹೇಳ್ತಾರ ತಂಗಿ.
ಮತ್ತ ಮೇಲಾಗಿ ಪದದೊಳಗೆ ಏನ್ ಹೇಳ್ತಾರೋ, ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೇನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಏನ್ ಹೇಳ್ತಾರೋ? ಹೌದು
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ.
ಹೌದ
ಏನ ದೇವ್ರ ಹೇಳಿ ನಡ್ಕೊಂಡ ಅವಂಗ ಸಿಕ್ಕ ಸಿಗ್ತಾನೋ.
ಕರೆ ಐತಿ.
ಎಲ್ಲ ಮಂದಿ ಐತಿ, ಹತ್ತ ಮಂದಿ ಐತೆ ತಂಗಿ.
ಉಳ್ಕಿದವ್ರಿಗೆ ಎದ್ದು ಹೋಗತ್ತಾನ
ಹ್ಞೂ, ನಾನು ಸಂಶಯ ಮಂದಿ ಕೇಳ್ತಾನ ಮತ್ತ.
ಅಲ್ಲ.
ಓಹೋ
ಒಟ್ಟ ದೇವ್ರದಾನ ಪರಮಾತ್ಮ ಅಂದ್ರೆ ಹೆಚ್ಚಿನವ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂತ ವಾದ ಮಾಡ್ಲಕ್ಕ ಬಂದರಿ.
ಹೇಳ್ತಾನು.
ಇವತ್ತ ಅಪ್ಪ ದೊಡ್ಡವಂತ ಹೇಳಕ್ಕ ಬಂದರಿ.
ಹೌದ.
ಅಪ್ಪ ದೊಡ್ಡವದಾನು ಅಂತ ಹೇಳ್ತಿಪ್ಪ ಅಂತಂದ್ರ ಜಾತ್ರೆ ನಿಮ್ಮ ಅಪ್ಪಂದ ನಡದೈತ್ಯೋ ಏನ್ ನಮ್ಮ ಅವ್ವಂದ ನಡದೈತ್ಯೋ?
ಏ ನಮ್ಮ ಲಕ್ಷ್ಮೀ ತಾಯಿ ನಡ್ದೈತಿ.
ನಮ್ಮವನ ಜಾತ್ರೆಯಾಗ ಅಕ್ಕಿ ಮುಂದೆ ಬೆಳತಾನ ಚಾಕ್ರಿ ಮಾಡಿದಾಗ ಹೊತ್ತು ಹೊಂಡಿಸವ್ರ ಕಮಿಟಿ ಅವ್ರ ಬಾಕ್ರಿ ಕೊಡೋರ್ದಾರ ನಿಮಗ.
ತಾಯಿ ಭಾಕ್ರಿ ತಿಂದ ಬಂದಾನೀಗ ಅವ, ಹಂಗ ಬಂದಿಲ್ಲ.
ಅದಕ್ಕ ಏ ಜಾತ್ರೆ ನಡೆದ ನಮ್ಮ ವಿಜಯಲಕ್ಷ್ಮಿ ಪರಮಾತ್ಮ ದೊಡ್ಡ ಅಂತ ಹೇಳ್ತಿಯಲ್ಲನ, ಪರಮಾತ್ಮ ದೊಡ್ಡ ಅಂತ ನೀ ಹೇಳ್ತಿಪ್ಪ ಅಂದ್ರೆ ಪರಮಾತ್ಮನ ತಳ ಹಿಡ್ಕೊಂಡ ಹೇಳ್ಕೊತ ಬರ್ಬೇಕಲ್ರಿ ಮತ್ತ ಗಂಡ ಹಾಡವ.
ಹೌದು ಹೌದು ಬಾ. ಹೌದು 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 ಹೇಳ್ಬೇಕಲ್ಲ.
ಬರೇ ದೇವ್ರ ದೊಡ್ಡವ ದೇವ್ರ ದೊಡ್ಡವ ಅಂದ್ರ ಹಂಗ ದೇವ್ರ ಅದಾನಂದೆ ಅಂದ್ರ ನಾವ್ ಎಲ್ಲಿ ಅದಾನು?
ಏ ಹಂಗ ನಡೆಯಂಗಿಲ್ಲ. ಹಾ ಬೇಕಲ್ಲ.
ಎಲ್ಲಿ ಅದಾನ? ಯಾರ ಮನ್ಯಾಗ ಅದಾನ? ಏನ್ ಕಣದಾಳದಾಗ ಅದಾನು?
ಹಾ
ಕಣದಾಳ ಬಿಟ್ಟು ಏನ್ ಬ್ಯಾರೆ ಕಡೆ ಅದಾನು?
ಅದೇನು
ನಿನಗ್ ಹೆಂಗ ರಾಯಬಾಗ ತಾಲೂಕ ಜಿಲ್ಲಾ ಬೆಳಗಾವಿ ಕಣದಾಳ ಊರ, ಅಪ್ಪನ ಹೆಸರು ಭೀಮಪ್ಪ, ಅಡ್ಡಿ ಹೆಸರು ಶಾವಿರಿಕೆ, ನಿನಗ್ ಹೆಂಗ ತಳ ಐತ್ಲೆ?
ಹೌದ ಸಾಯರಿಗೆ ಐತಲ್ಲ.
ಆ ನಿನ್ನ ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ತಳ ಯಾವ್ದು, ಎಲ್ಲಿದಾನೋ ಪರಮಾತ್ಮ?
ಹೌದು ಬೇಕ ತಂಗಿ. ಹಾ ಬೇಕಲ್ಲ, ಯಾರಿಗೆ ಕಾಣಿಸ್ತಾನ ಅವ?
ಅದಕ್ಕ ಪರಮಾತ್ಮ ಬೇಡದವ್ರಿಗೆ ಬೇಕಾದ ಕೊಡ್ತಾನಂತ ಹೇಳ್ತಿ ಅಂದ್ರ ಕುಡುವುದಾಗದ ನಿಂದಲ್ರಿ ಲಕ್ಷ್ಮಣ, ಕೊಡುವುದಾಗದ ನಿಮ್ಮದ ಗಂಡ ಹಾಡವ್ರದಲ್ಲ, ನಿಮ್ಮ ಅಪ್ಪ ಅಂದ ಅಲ್ಲ.
ಹಾ ಹೇಳ್ತಾನು. ಏ ಇವನ ಅಲ್ಲಲ್ಲ ಅಲ್ಲ.
ಕೊಡುವುದಾಗದ ನಮ್ಮದ, ಬಿಕ್ಕಿ ಬೇಡೋದಾಗದ ನಿಂದ.
ಹೌದು, ಲಕ್ಷ್ಮಣನೆಲ್ಲ ಬಿಕ್ಕಿ ಬೇಡುದ ಹ್ಯಾಂಗ್ರಿ?
ಹೆಂಗ ಈಗ ನೋಡ್ರಿ ನೀವು ಜನರಲ್ ಒಳಗಾದ್ರೂ ಸಹಿತ ಭಿಕ್ಷುಕ ಬಂದಿರ್ತಾನ್ರಿ ಮನಿ ಹೊರಗೆ.
ಹಾ ಹ್ಯಾಂಗ್ರಿ ಬರ್ತಾನೋ?
ಬಂದವ ಏನ್ ಕೇಳ್ತಾನೋ?
ಏನಂತ ಕೇಳ್ತಾನೋ?
ಯವ್ವ ಒಂದ್ ತುತ್ತ ಅನ್ನ ನೀಡ್ರಿ ಅತ್ತಾನವ.
ಹೌದು ಹೌದಲ್ಲ.
ಯಪ್ಪ ನೀಡ್ರಿ ಅತ್ತಾನ?
ಏ ಯಪ್ಪ ಅಂದ್ರೆ ಹೋಳಿಗೆ ತುಂಬಂಗಿಲ್ಲ.
ಯಪ್ಪ ಅಂದ್ರ ಗಪ್ಪ, ಜೋಳಿಗೆ ಬರೀ ಆಗಂಗಿಲ್ಲ.
ಏ ಇವ್ ಗಪ್ಪ. ಹೌದವ.
ಯವ್ವನ ಅನ್ಬೇಕ.
ಹೌದು ಹೌದು
ಯವ್ವ ಅಂದ ನಡದಂತವಂಗ ಬೇಕಾದಲ್ಲಿ ಸಹಿತ ಜಾಗ ಐತಿ.
ಐತಲ್ಲ.
ಅದಕ್ಕ ಕುಡುದಾಗದ ನಿಂದ ಅಲ್ಲ, ಬರೇ ಬೇಡುದಾಗದ ನಿಂದ, ನಿನಗ ಕುಡುದಾಗದ ನಂದ.
ಏ ನಮ್ದೈತಲ್ಲ
ಅದಕ್ಕ ಬಹಳ ಚಂದ ದೈವ ಕೂಡ್ಯದರಿಪ್ಪ. ಅಡವಿ ಒಳಸ್ತಿ ಅಂದ್ರುನು ದೈವ ಕೂಡ್ಯದರಿ ಇವತ್ತಿನ ಜಾತ್ರೆ ಒಳಗ.
ಬಾಳ್. ಹೌದವ.
ಅದಕ್ಕ ಹಾಡಿಕೆ ಮಾಡ್ರೆ ಹೆಂಗ ಮಾಡ್ಬೇಕಾಗೈತಿ?
ಹೆಂಗ ತಂಗಿ?
ವಿಷಯಕ್ಕೆ ವಿಷಯ ಬಡದಾಡ್ತಿರ್ಬೇಕು. ರಾಮಾಯಣ ಆಗ್ಲಿ ಮಹಾಭಾರತ ಆಗ್ಲಿ, ಆರು ಶಾಸ್ತ್ರ ಹದಿನೆಂಟು ಪುರಾಣ ವಿಷಯಕ್ಕೆ ವಿಷಯ ಬಡದಾಡ್ತಿರ್ಬೇಕು.
ಹೌದು ಹೌದು.
ಒಟ್ಟ ಹಾಡ್ಕಿ ಒಳಗ ಬೇದಾಡಿ ಹಾಡ್ಕಿ ಮಾಡಿದ್ರ ಹಾಡ್ಕಿ ಅಲ್ಲ,
ಹೊಲಸು ಶಬ್ದ ಬರಬಾರ್ದ.
ಅಸಲಿನ ಶಬ್ದ ಮಾತಾಡ್ತಕ್ಕದಲ್ಲ.
ಹಾ ಮತ್ತೇನೆ ತಂಗಿ?
ಮತ್ತ ಮೇಲಾಗಿ ಯಪ್ಪ ಬೆನ್ನಿ ಒಳಗಿನ ಕೂದಲ ತೆಗದಂಗಾಗಿರ್ಬೇಕು.
ಹಾ.